ಹೇಳೋದು ಮಾತ್ರ ಜವಾಬ್ದಾರಿ ಕೇಳಿ ಮಾತಿರ್ಲಿಲ್ಲ. ಮೊನ್ನೆ ದಿವಸ ಯಾವಾಗ ಜನವರಿ ಮೂವತ್ತನೇ ತಾರೀಕು ಮತ್ತೆ ನೀವೆಲ್ಲರೂ ಪ್ರಮುಖರು ಸೇರಿದ್ರಿ, ಇಡೀ ಜಿಲ್ಲೆಯವರು ಒಂದು ಸಂದೇಶವನ್ನು ಕಳಿಸಿಕೊಟ್ರಿ. ಸತ್ಯಣ್ಣ, ಯಾವುದೇ ಕಾರ್ಯಕ್ರಮ ಇಷ್ಟು ಸಮಯ ನೀವು ಹೇಳಿದಾಗೆ ನಾವು ಕೇಳಿದ್ವಿ, ನೀವು ನಮ್ಮನ್ನು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಹೇಳಿದ್ರಿ, ಪಕ್ಷ ತತ್ವ ಸಿದ್ಧಾಂತ ಇದಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿಕೊಂಡು ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳಿದ್ರಿ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಕುತ್ಕೊಂಡ್ವಿ. ಅರೆ ಇವತ್ತು ನೀವು ಹೇಳಿ ನಾವು ಹೇಳಿದ ಹಾಗೆ ನೀವು ಕೇಳಬೇಕು ಅನ್ನೋ ಮಾತನ್ನ ಹೇಳಿದ್ರು. ನಾವು ಹೇಳಿದ ಹಾಗೆ ನೀವು ಕೇಳಬೇಕು. ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ, ನಿಮ್ಗೆ ಸಂಸತ್ತಿಗೆ ಇದಕ್ಕೆ ಸ್ಪರ್ಧೆ ಮಾಡಲಿಕ್ಕೆ ಬಿಜೆಪಿಯಿಂದಲೇ ಟಿಕೆಟ್ ಕೊಡಬೇಕನ್ನೋದು ಆಗ್ರಹವನ್ನು ನಾವು ಮಾಡ್ತೇವೆ. ಯಾವುದೇ ಕಾರಣಕ್ಕೆ ನೀವು ಹಿಂದೆ ಸರಿಬಾರ್ದು, ನೀವು ಗಟ್ಟಿಯಾಗಿ ನಿಂತ್ಕೊಳ್ಳಿ, ನಿಮ್ಮನ್ನು ಕೊರೆ ತಲುಪಿಸುವ ಜವಾಬ್ದಾರಿ ನಮ್ದು ಅಂತ ಹೇಳಿಕೊಂಡು ಎಲ್ಲ ಕಾರ್ಯಕರ್ತರು ಏನು ಮಾತನ್ನ ಹೇಳಿದ್ರಿ. ಯಾವಾಗ ಈ ಸಂದೇಶ ಹೋಯ್ತು, ಅದರ ಮರು ದಿವಸ ಫೋನ್ ಬರ್ತದೆ, ಅದರ ಮರು ದಿವಸ ಫೋನ್ ಬರ್ತದೆ, ಸತ್ಯ ನಿಮಗೆ ಪಕ್ಷದಲ್ಲಿ ಜವಾಬ್ದಾರಿ ಕೊಡುವ ಯೋಚನೆ ಆಗಿದೆ ಅಂತ ಹೇಳಿಕೊಂಡು. ಏನು ಅಂತ ಕೇಳಿದೆ ನಾನು. ಜಿಲ್ಲೆಯ ಉಪಾಧ್ಯಕ್ಷ ಅಂತ ಹೇಳ್ತಾರೆ. ಇವತ್ತು ಜಿಲ್ಲೆಯ ಉಪಾಧ್ಯಕ್ಷರು ಯಾರೆಲ್ಲ ಇದ್ದಾರೆ ಅಂತ ಗೊತ್ತಿರಬೇಕಲ್ಲ ತಮ್ಗೆಲ್ರಿಗೂ. ಅವರ ಜೊತೆ ನನ್ನನ್ನು ಹೋಲಿಕೆ ಮಾಡೋದು ಸರಿಯೋ ತಪ್ಪೋ ಇದು ನೀವೇ ಹೇಳಿ. ಅದೇ ಮಾತನ್ನು ಕೇಳಿದೆ ನಾನು. ಯಾರ ಜೊತೆ ಹೋಲಿಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ ನಾನು. ಅಲ್ಲಿಗೆ ಫೋನ್ ಕಟ್ಟಾಯಿತು. ಅವತ್ತು ಬೆಳಿಗ್ಗೆ ನಾನು ಈ ಭಾಗದ ನಮ್ಮೆಲ್ಲರೂ ಹಿರಿಯರು, ಎಲ್ಲ ಹೋರಾಟಗಳಿಗೆ ಮಾರ್ಗದರ್ಶನ ಮಾಡಿದವರು, ಅನೇಕ ಹೋರಾಟ ಜವಾಬ್ದಾರಿ ತೆಗೆದುಕೊಂಡವರು, ನಾವೆಲ್ಲ ಹೋರಾಟ ಮಾಡಬೇಕಿದ್ರೆ ನಮ್ಗೆಲ್ಲರಿಗೂ ಗುರುಗಳಾಗಿದ್ದವರು ಅಂತ ಡಾಕ್ಟರ್ ಹತ್ರ ಹೋಗಿದ್ದೆ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಹತ್ರ. ಯಾವಾಗ ಅವರ ಜೊತೆ ಮಾತುಕತೆ ಆಡಿದ್ದು ಫೋಟೋಗಳು ವೈರಲ್ ಆಯ್ತು. ಅವತ್ತೊಂದು ಮದುವೆ ಕಾರ್ಯಕ್ರಮ ಇತ್ತು, ರಾತ್ರಿ ಎಷ್ಟು ಹೊತ್ತಾದ್ರೂ ಬರಬೇಕು, ಸಿಗಬೇಕು ಅಂತ ಹೇಳಿದ್ರು. ರಾತ್ರಿ ಹತ್ತುವರೆ ಗಂಟೆಗೆ ಹೋದೆ ನಾನು, ಕಾದು ಕುತ್ಕೊಂಡಿದ್ರು. ನೀನು ಅನಿವಾರ್ಯ ಅಲ್ಲ ಅಂತ ಹೇಳಿದವರು, ಹೆದರಿಯೂ ಬಂದಿರುವುದಲ್ಲ ಅಂತ ಹೇಳಿದಂತಹ ವ್ಯಕ್ತಿಯೇ ರಾತ್ರಿ ಹತ್ತುವರೆ ಗಂಟೆ ತನಕ ನಾನು ಬರುವುದಕ್ಕೋಸ್ಕರ ಕಾದು ಕೂತ್ಕೊಂಡಿದ್ರು. ಆ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲದೆ ಯಾರಿಗೆ ಅಂತ ಕೇಳಿದ್ರೆ ಅದು ಮತ್ತೆ ನಿಮ್ಗೆ ಕಾರ್ಯಕರ್ತರಿಗೆ, ಮತ್ತೆ ನಿಮ್ಗೆ ಕಾರ್ಯಕರ್ತರಿಗೆ, ನೀವು ನನ್ನ ಜೊತೆ ನಿಂತ್ಕೊಳ್ಳೋದಕ್ಕೋಸ್ಕರ. ಬೇಡಿಕೆ ಏನು ಅಂತ ಕೇಳಿದ್ರು. ನಾನೇ ಹೇಳಿದೆ, ಬೇಡಿಕೆ ಇಡಬಾರ್ದು ಅಂತ ಹೇಳಿದವ್ರು ನೀವೇ ತಾನೇ, ಇವತ್ತ್ಯಾಕೆ ಬೇಡಿಕೆ ಯಾವ್ದು ಅಂತ ಕೇಳ್ತೀರಿ ಅಂತ ಹೇಳಿದೆ ನಾನು.
ಮತ್ತೆ ಹೇಳಿದೆ, ನಂದು ಮಾತ್ರ ಅಲ್ಲ, ಕಾರ್ಯಕರ್ತರ ಎಲ್ಲರ ಬೇಡಿಕೆ ಏನು ಅಂತ ಕೇಳಿದ್ರೆ, ಈ ಸರಿ ಸಂಸತ್ತಿಗೆ ಸ್ಥಾನ ಅವಕಾಶ ಮಾಡಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ನನಗೇ ಕೊಡಬೇಕು. ಇದು ಹಕ್ಕಿನಿಂದ ಕೇಳ್ತಾ ಇದ್ದೇನೆ. ಹದಿನೈದು ವರ್ಷದ ಹಿಂದೆ ನಂದೇ ಆದಂತ ಸೀಟು ತೊಂಬತ್ತ ನಾಲ್ಕನೇ ಇಸವಿಯಲ್ಲಿ ಹುಬ್ಬಳ್ಳಿಯ ಘಟನೆ ನಡೆದ ನಂತರ ಅವತ್ತು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇತ್ತು. ಅವತ್ತು ನಾನಾಗಿ ಬಿಟ್ಟುಕೊಟ್ಟು ಅವತ್ತು ನಾನಾಗಿ ಬಿಟ್ಟುಕೊಟ್ಟು ಕುಂಬ್ಳೆ ಸುಂದರರಾಯರನ್ನು ಕರ್ಕೊಂಡು ಬಂದಲ್ಲಿ ನಿಲ್ಲಿಸಿಬಿಟ್ಟು ಅವರನ್ನು ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಒಂದು ತಿಂಗಳ ಕಾಲ ಕೆಲಸ ಮಾಡಿ ನಾವೆಲ್ಲ ಕೆಲಸ ಮಾಡಿ ಅವರನ್ನು ಗೆಲ್ಲಿಸಿಕೊಟ್ವಿ. ನಾವು ಅವತ್ತು ಬಿಟ್ಟುಕೊಟ್ಟಿದ್ದೆ ನಾನು. ಹದಿನೈದು ವರ್ಷಗಳ ಹಿಂದೆ ಸಂಸತ್ತಿನ ಸ್ಥಾನ ನನಗೆ ಸಿಗಬೇಕಾಗಿತ್ತು, ಅವತ್ತು ಕಸಿದುಕೊಂಡ್ರೆ ನನ್ನ ಕೈಯಿಂದ. ಅದು ನನ್ನ ಹಕ್ಕದು. ಮತ್ತು ನಾನು ಕೆಲಸ ಮಾಡಿದ ಆ ಇದರಲ್ಲೇ ಮೇಲೆ ಕೇಳ್ತಾ ಇದ್ದೇನೆ, ಅದರ ಮೇಲೆ ಕೇಳ್ತಾ ಇದ್ದೇನೆ, ಅದರ ಮೇಲೆ ಕೂಡ ಅದನ್ನು ನನಗೆ ಕೊಡಿ ಅಂತ ಕೇಳ್ತಾ ಇದ್ದೇನೆ. ಬೇಡಿಕೆ ಇಡಬಾರ್ದು ಅಂತ ಹೇಳಿದ್ರೆ ಮತ್ತೆ ನಾನು ಹೇಳೋದು ಒಂದೇ ಮಾತು, ಮೂವತ್ತೇಳು ವರ್ಷದ ನನ್ನ ಜೀವನಕ್ಕೆ ನೀವೇನು ಬೆಲೆ ಕಟ್ತೀರಿ, ಆ ಬೆಲೆಯನ್ನು ಕಟ್ಟಿ ನನಗೆ ಜವಾಬ್ದಾರಿ ನೀವು ಯೋಚನೆ ಮಾಡಿ ಅಂತ ಹೇಳಿದೆ ನಾನು. ಎರಡು ದಿವಸ ಬಿಟ್ಟು ಮತ್ತೆ ಫೋನ್ ಬರ್ತದೆ, ಬೆಂಗಳೂರಿಗೆ ಬರ್ಬೋದಾ, ಮಾತನಾಡ್ಲಿಕ್ಕಿದೆ ಅಂತ ಹೇಳಿಕೊಂಡು. ಏನು ಅಂತ ಹೇಳಿದೆ, ಬರುವುದಿಲ್ಲ ಅಂತ ಹೇಳಿದೆ ನಾನು. ಕೊನೆಗೆ ಹೇಳ್ತಾರೆ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಅಂತ ಹೇಳಿಕೊಂಡು. ಕೆಲವರಿಗೆ ರಾಜ್ಯ ಜವಾಬ್ದಾರಿ ಅಂತ ಹೇಳಿ ದೊಡ್ಡದು ಅಂತ ಅನಿಸ್ಬೋದು. ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಅಂತ ಕೇಳಿದ್ರೆ ಏನು ಅಂತ ಕೇಳಿದ್ರೆ, ಎರಡು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಆಗುವಂತ ಸಭೆ ಏನಿದೆ ಆ ಸಭೆಯಲ್ಲಿ ಹೋಗಬೇಕು, ಅವಕಾಶ ಸಿಕ್ಕಿದ್ರೆ ಮಾತನಾಡಬೇಕು, ಆ ಮಾತಿಗೆ ಬೆಲೆ ಎಷ್ಟು ಬರ್ತದೆ ಸಿಗ್ತದೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಅಲ್ಲಿ ಸಿಗುವಂತ ಟೀ ಕಾಫಿಯನ್ನು ಕುಡಿದುಕೊಂಡು ಊಟ ಮುಗಿಸ್ಕೊಂಡು ಬರಬೇಕು, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಾಕಾದು ಅಂತ ಕೇಳಿದೆ ನಾನು. ಮತ್ತೆ ಫೋನ್ ಕರೆ ಕಟ್ಟಾಗ್ತದೆ. ಅವತ್ತಿನಿಂದ ಇವತ್ತಿನ ತನಕ ಮತ್ತೆ ಫೋನ್ ಕರೆಗಳು ಬಂದಿಲ್ಲ.